ನಮಸ್ಕಾರ ಎಲ್ಲರಿಗೂ. gruhalakshmi 15ನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇರೋವಂಥವ್ರೆಲ್ಲರಿಗೂ ಕೂಡ ಒಂದು ಸಿಹಿ ಸುದ್ದಿ ನೀಡಿದ್ದಾರೆ ಅಂತಲೇ ಹೇಳ್ಬೋದು ಸರ್ಕಾರದವರು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ 15ನೇ ಕಂತಿನ ಹಣದ ಬಗ್ಗೆ. ಈಗ ಆಲ್ರೆಡಿ 15ನೇ ಕಂತಿನ ಹಣ ಬಿಡುಗಡೆ ಪ್ರಾರಂಭ ಆಗಿದೆ. ಸೊ ಹಾಗಾದರೆ ಇನ್ನೂ ಬಂದಿಲ್ಲದೆ ಇರೋವಂಥವ್ರು, 15ನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇರೋವಂಥವ್ರು, ಇನ್ನೂ ಬಂದಿಲ್ಲ ಅಂಥವ್ರು ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಅದ್ರ ಬಗ್ಗೆ ಕೂಡ ಹೇಳಿರೋ ಅಂದರೆ ಬಂದಿರೋವಂಥ ವಿಚಾರವನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡೋ ಒಂದು ಪ್ರಯತ್ನವನ್ನು ಮಾಡಿದ್ದೀನಿ. ಅದಲ್ಲದೆ ಇನ್ನೂ 14ನೇ ಕಂತಿನ ಹಣ ಬಂದಿಲ್ವಾ ಅಂಥವ್ರು ಕೂಡ ಯಾವಾಗ ಬರುತ್ತೆ ಅನ್ನೋದನ್ನು ಕೂಡ ಈ ಒಂದು ವಿಡಿಯೋ ತಿಳಿಸ್ಕೊಡ್ತೀನಿ. ಅದಲ್ಲದೆ gruhalakshmi ಹಣದಿಂದ ಕೂಡ ಒಂದು ಸ್ಕೀಮನ್ನು ಜಾರಿಗೆ ತಂದಿದ್ದಾರೆ ಅಂತಲೇ ಹೇಳ್ಬೋದು. ಏನು ಆ ಒಂದು ಸ್ಕೀಮ್, ಏನು ಆ ಒಂದು ಯೋಜನೆ ಅಂತಲೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಈ ಒಂದು ವಿಡಿಯೋ ಕೂಡ ಲೈಕ್ ಮಾಡಿ, ಹಾಗೆ ಮರೀದೆ ಕಮೆಂಟ್ ಮಾಡಿ, ಇನ್ನು ಶೇರ್ ಮಾಡಿ. ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. gruhalakshmi 15ನೇ ಕಂತಿನ ಹಣ. ಸೊ 15ನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇರೋವಂಥವ್ರೆಲ್ಲರಿಗೂ ಕೂಡ ಸರ್ಕಾರದವರು ಸಿಹಿ ಸುದ್ದಿ ನೀಡಿದೆ ಅಂತಲೇ ಹೇಳ್ಬೋದು. ಸೊ ಅದಕ್ಕಿಂತ ಮುಂಚೆ ಇಲ್ಲಿವರೆಗೂ ಕೂಡ ನೀವು ಸರ್ಕಾರದಿಂದ 28,000 ರೂಪಾಯಿ ಹಣವನ್ನು ಪಡ್ಕೊಂಡಿದ್ದೀರಾ ಅಂತಲೇ ಹೇಳ್ಬೋದು. ಸೊ ಈಗ 15ನೇ ಕಂತಿನ ಹಣ ಬಂತು ಅಂದರೆ ಟೋಟಲ್ ಆಗಿ ನಿಮಗೆ 30,000 ರೂಪಾಯಿ ಸರ್ಕಾರದಿಂದ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಸರ್ಕಾರದಿಂದ ಉಚಿತವಾಗಿ ಯಾರಿಗೆ 30,000 ರೂಪಾಯಿ ಪ್ರತಿ ತಿಂಗಳು ಕೂಡ 2-2 ಸಾವಿರ ರೂಪಾಯಿ ಕೊಡ್ಕೊಂಡು ಬಂದು ಇವಾಗ ಅಂದರೆ 15ನೇ ಕಂತಿನ ಹಣದವರೆಗೂ ಕೂಡ 30,000 ರೂಪಾಯಿ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಇದು ಒಳ್ಳೆ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಸೊ ನಾನು ಕಳೆದ ಎಲ್ಲ ವಿಡಿಯೋಗಳಲ್ಲೂ ಕೂಡ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ, ಏನು gruhalakshmiಯಿಂದ ಹಣ ಬರ್ತಿರೋ ಹಣದನ್ನು ಏನು ಉಪಯೋಗ ಆಗುತ್ತೆ ಅಂತೇಳಿ. ಅದನ್ನು ಕೂಡ ನೀವು ರೀಲ್ಸ್ ಮಾಡಿ ಹಾಕಿದ್ರಿ ಅಂತಂದರೆ ಅದಕ್ಕೆ ಎಷ್ಟು ವ್ಯೂಸ್ ಬರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗಿ ಸರ್ಕಾರದಿಂದ ಕೂಡ ನಿಮಗೆ ಒಂದು ಮೊತ್ತ ಅಷ್ಟು, ಒಂದು ಜಾಸ್ತಿ ಮೊತ್ತನೋ ಅಥವಾ ಕಡಿಮೆ ಮೊತ್ತ, ಒಂದು ದೊಡ್ಡ ಮೊತ್ತದಷ್ಟು ನಾವು ಹಣವನ್ನು ಕೊಡ್ತೀವಿ ಅಂತೇಳಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದರು ಅಂತಲೂ ಕೂಡ ನಾನು ಕಳೆದ ಎಲ್ಲ ವಿಡಿಯೋಗಳಲ್ಲೂ ಕೂಡ ತಿಳಿಸಿದ್ದೆ. ಈಗಲೂ ಅಷ್ಟೇ ಇಲ್ಲಿವರೆಗೂ ಕೂಡ ನಿಮಗೆ 30,000 ರೂಪಾಯಿ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. 15ನೇ ಕಂತಿನ ಹಣ ಬಂತು ಅಂದರೆ ಅದು ಕೂಡ ನಿಮಗೆ 30,000 ರೂಪಾಯಿ ಹಣ ಆಗುತ್ತೆ. ಸೊ ಅದರಿಂದನೂ ಕೂಡ ಇನ್ನೂ ಯಾರೆಲ್ಲ ಮಾಡಿಲ್ಲ, ರೀಲ್ಸ್ ಆಗಿರ್ಬೋದು ಅಥವಾ ವೀಡಿಯೋಗಳನ್ನ ಮಾಡಿಲ್ಲ ಅಂಥವ್ರು ಖಂಡಿತವಾಗ್ಲೂ ಕೂಡ ರೀಲ್ಸ್ ಮಾಡಿ ಹಾಕಿ ಅದಕ್ಕೆ ಎಷ್ಟು ವ್ಯೂಸ್ ಬರುತ್ತೋ ನೋಡಿ ಸರ್ಕಾರದಿಂದ ಕೂಡ ನಿಮಗೆ ದೊಡ್ಡ ಮೊತ್ತದ ಹಣ ಕೂಡ ಸಿಗ್ಬೋದು ಅಂತಲೇ ಹೇಳ್ತೀನಿ. ಆ್ಯಂಡ್ ಈಗ ಟಾಪಿಕ್ಗೆ ಬರೋದಾದರೆ, 15ನೇ ಕಂತಿನ ಹಣಕ್ಕಾಗಿ ಬರೋದಾದರೆ, ಸೊ ಸರ್ಕಾರದವರು ಇಲ್ಲಿ ಒಂದು ಸ್ಕೀಮನ್ನು ತಂದಿದ್ದಾರೆ ಅಂತಲೇ ಹೇಳ್ಬೋದು. gruhalakshmi ಹಣದ ಒಂದು ಸ್ಕೀಮ್ ಅಂತಲೇ ಹೇಳ್ಬೋದು. ಏನಪ್ಪ ಆ ಒಂದು ಸ್ಕೀಮ್ ಅಂತ ಹೇಳಿ ನೀವು ಕೇಳೋದಾದರೆ, gruhalakshmi hana ಏನಿರುತ್ತಲ್ಲ, ಸೊ ಅದನ್ನು ನೀವು gruhalakshmi hana ನಿಮ್ಮ ಒಂದು DBT ಮುಖಾಂತರ ನಿಮ್ಮ ಒಂದು ಖಾತೆಗೆ ಬಂದು ಬೀಳುತ್ತೆ. ಅದನ್ನು ನೀವು ಉಪಯೋಗಿಸ್ಕೊಳ್ದೇ ಇದ್ದರೆ, ಹಾಗೇ ಇತ್ತು ಅಂದರೆ ಆ ಹಣವನ್ನು ಕೂಡ ಸರ್ಕಾರಕ್ಕೆ ಮತ್ತೆ ಕೂಡ ಅದರಿಂದನೂ ಕೂಡ ಒಂದು ಸ್ಕೀಮನ್ನು ತರ್ತೀವಿ. ಅದರಲ್ಲಿ ನೀವು ಹಣವನ್ನು ಇಟ್ಟರೆ ಅಂದರೆ, ಅದೇ 2000 ರೂಪಾಯಿ ಹಣವನ್ನು ಇಟ್ಟರೆ ಅಂದರೆ ಅದು ನಿಮಗೆ ಬಡ್ಡಿ ಇಂಟ್ರೆಸ್ಟ್ ಕೊಟ್ಬಿಟ್ಟು ಇನ್ನೂ ಜಾಸ್ತಿ ಮೊತ್ತದ ಹಣವನ್ನು ಕೂಡ ನೀವು ಪಡ್ಕೋಬೋದು. ಆ ರೀತಿಯಲ್ಲೂ ಕೂಡ ನೀವು gruhalakshmi ಹಣವನ್ನು ಸೇವ್ ಮಾಡಿಕೊಂಡು ಕೂಡ ಕೊನೆಗೆ ದೊಡ್ಡ ಮೊತ್ತದ ಹಣವನ್ನು ಕೂಡ ನೀವು ಪಡ್ಕೋಬೋದು. ಆ ರೀತಿ ಕೂಡ ಒಂದು ಸ್ಕೀಮ್ ತರಬೇಕು ಅಂತ ಹೇಳಿ ಕೂಡ ಈಗಾಗಲೇ ಚರ್ಚೆ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ನಾನು ಕಳೆದ ಒಂದು 2-3 ವೀಡಿಯೋಗಳಲ್ಲೂ ಕೂಡ ಇದ್ರ ಬಗ್ಗೆ ತಿಳಿಸಿದ್ದೆ ತುಂಬ ದಿನಗಳ ಹಿಂದೆ. ಸೊ ಈಗಲೂ ಕೂಡ ಆ ಒಂದು ವಿಚಾರ ಚರ್ಚೆ ಆಗ್ತಾ ಇದೆ ಅಂತೆ. ಸೊ ಯಾರಿಗೆಲ್ಲ gruhalakshmi ಹಣದ ಅಂದರೆ ಇವಾಗೇನೋ ಇದ್ದಂಥವ್ರಿಗೆ ಅದೇನೋ ಅವಶ್ಯಕತೆ ಇರಲ್ಲ ಅಂತಲೇ ಹೇಳ್ಬೋದು. ಸೊ ಅಂಥವರು ಇವು ಆ ಹಣವನ್ನು ಹಾಗೆ ಇಟ್ಕೊಬಿಟ್ಟು ಕೂಡ ಏನಕ್ಕಾದ್ರು ಉಪಯೋಗ ಆಗುತ್ತೆ ಅಂತಲೂ ಕೂಡ ಹಾಗೆ ಇಟ್ಕೊಂಡಿರ್ತಾರೆ. ಅಂಥವರು ಕೂಡ ಸರ್ಕಾರ ಏನು ಹೇಳ್ತಾ ಇದೆ ಅದನ್ನು ಹಾಗೆ ಹಣವನ್ನು ಬಿಟ್ಟರೆ ಅಂತಂದರೆ ಅದಕ್ಕೆ ಇಂಟ್ರೆಸ್ಟ್ ಹಾಕ್ಬಿಟ್ಟು ಇಂತಿಷ್ಟು ಹಣ ಅಂತ ಹೇಳಿ ಕೂಡ ನೀವು ಕೊನೆ ಟೈಮಲ್ಲಿ ಪಡ್ಕೋಬೋದು ಅಂತಲೂ ಕೂಡ ಇಲ್ಲಿ ತಿಳಿಸ್ತಾ ಇದ್ದಾರೆ. ಇದು ಕೂಡ ಒಳ್ಳೆಯ ವಿಚಾರ ಅಂತಲೇ ಹೇಳ್ಬೋದು. ಸೊ ಸಾಕಷ್ಟು ಜನ ಅವರ ಒಂದು ಕುಟುಂಬ ನಡೀತಾ ಇರೋದೇ gruhalakshmi ಹಣದಿಂದ ಅಂತಲೇ ಹೇಳ್ಬೋದು. ಸಾಕಷ್ಟು ಜನಕ್ಕೆ ದುಡ್ಡಿರಲ್ಲ, ಅಂಥವ್ರಿಗೆ gruhalakshmi hana ಪ್ರತಿ ತಿಂಗಳು ಈ ಥರ 2000 ರೂಪಾಯಿ ಕೊಡೋದ್ರಿಂದ ಆ ಥರ ಒಂದು ಕುಟುಂಬ ನಡೀತಾ ಇದೆ. ಇದ್ದಂಥವ್ರಿಗೆ ಈ ಒಂದು ಯೋಜನೆ ಉಪಯೋಗ ಆಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಂಥವ್ರಿಗೆ ಅದೇ 2000 ರೂಪಾಯಿಂದಲೇ ಹಣ ಅವರ ಒಂದು ಕುಟುಂಬ ನಡೆಯೋದಾಗಿರೋದ್ರಿಂದ ಅವರು ಅಂತಹ ಇಂಥ ಒಂದು ಸ್ಕೀಮ್ ಅವ್ರಿಗೆ ಉಪಯೋಗ ಆಗಲ್ಲ. ಇದ್ದಂಥವ್ರಿಗೆ ಅಂದರೆ ಹಣದ ಅವಶ್ಯಕತೆ, ಸೊ ಹಣದ ಇರೋಂಥವ್ರಿಗೆ ಈ ಒಂದು ಸ್ಕೀಮ್ ಉಪಯೋಗ ಆಗ್ಬೋದು ಅಂತಲೇ ಹೇಳ್ಬೋದು. ಸೊ ಇದು ಜಾರಿಗೆ ತರ್ತೀವಿ ಅಂತಲೇ ಇಲ್ಲಿ ಚರ್ಚೆ ನಡೀತಾ ಇದೆ ಅಂತಲೇ ಹೇಳ್ಬೋದು. ಇನ್ನು ಯಾವುದೇ ರೀತಿಯ ಇನ್ಫಾರ್ಮೇಷನ್ ಬಂದಿಲ್ಲ, ಬಟ್ ಚರ್ಚೆ ಆಗ್ತಾ ಇದೆ ಅಂತ ಬಂದಿರುವಂಥ ವಿಚಾರ ಅಂತಲೇ ಹೇಳ್ಬೋದು. ಈಗ gruhalakshmi 15ನೇ ಕಂತಿನ ಹಣಕ್ಕಾಗಿ ಬರೋದಾದರೆ ಈಗಾಗಲೇ ಹಣ ಬಿಡುಗಡೆ ಪ್ರಾರಂಭ ಆಗಿದೆ. ಸೊ ನಾನು ಕಳೆದ ವಿಡಿಯೋ ಕೂಡ ತಿಳಿಸಿದ್ದೆ, ಈಗ ಆಲ್ರೆಡಿ ಹಣ ಬಂದ್ಬಿಟ್ಟು ಹಣಕಾಸಿನ ಸಂಸ್ಥೆಯಿಂದ ಏನೋ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇಲಾಖೆಗೆ ಆಲ್ರೆಡಿ ಹಣ ಹೋಗಿದೆ. ಅಲ್ಲಿಂದ DBT ಮುಖಾಂತರ ಹಣ ಬರೋದಷ್ಟೇ ಬಾಕಿ ಇದೆ ಎಲ್ಲ ಒಂದು ಮಹಿಳೆಯರಿಗೆ ಅಂತ ಕೂಡ ನಾನು ಕಳೆದ ಒಂದು ವಿಡಿಯೋದಲ್ಲೂ ಕೂಡ ತಿಳಿಸಿದೆ. ಆ್ಯಂಡ್ ಯಾವ್ಯಾವ ಜಿಲ್ಲೆಗಳಿಗೆ ಕೂಡ ಹಾಕ್ತಾ ಇದ್ದಾರೆ ಅನ್ನೋದನ್ನು ಕೂಡ ತಿಳಿಸಿದೆ. ಸೊ ಅದರಲ್ಲಿ ಬೇಕಿದ್ರೆ ನೀವು ಚೆಕ್ ಮಾಡ್ಕೋಬೇಕಂದ್ರೆ ಅದನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಥವಾ ಐ ಕಾರ್ಡಲ್ಲೂ ಕೂಡ ನಾನು ಕೊಟ್ಟಿರ್ತೀನಿ, ಅಲ್ಲಿ ಕೂಡ ಹೋಗ್ಬಿಟ್ಟು ನೀವು ಚೆಕ್ ಮಾಡ್ಕೋಬೋದು. ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಕೂಡ ಹೋಗಿ ಚೆಕ್ ಮಾಡ್ಕೋಬೋದು. ಈಗಾಗಲೇ 1% ಜನಗಳಿಗೆ ಮಾತ್ರನೇ ಹಣ ಬಿಡುಗಡೆ ಆಗಿರುವಂಥದ್ದು. ಸಾಕಷ್ಟು ಜನಕ್ಕೆ ಇನ್ನೂ 15ನೇ ಕಂತಿನ ಹಣ ಬಂದಿಲ್ಲ ಅಂತಲೇ ಹೇಳ್ಬೋದು. ಆ್ಯಂಡ್ 14ನೇ ಕಂತಿನ ಹಣ ಕಾಯ್ತಾ ಇರುವಂಥವ್ರು ಕೂಡ ಒಂದು ಸಿಹಿ ಸುದ್ದಿ ನೀಡಿದೆ ಸರ್ಕಾರ ಅಂತಲೇ ಹೇಳ್ಬೋದು. ಸೊ 14ನೇ ಕಂತಿನ ಹಣ ಈಗ ಆಲ್ರೆಡಿ 98% ಜನಗಳಿಗೆ ಆಲ್ರೆಡಿ ಬಂದಿದೆ. ಇನ್ನು 2% ಜನಗಳಿಗೆ ಮಾತ್ರನೇ ಬಂದಿಲ್ಲ ಅಂತಲೇ ಹೇಳ್ಬೋದು. ಸೊ ಅಂಥವ್ರು ಕೂಡ ಒಟ್ಟಿಗೆ ನಾವು ಹಣ ಹಾಕ್ತೀವಿ ಅಂತಲೂ ಕೂಡ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಅಂದರೆ 14ನೇ ಕಂತಿನ ಹಣ ಪಡ್ಕೊಂಡೇ ಇರೋವಂಥವ್ರು ಅವರಿಗೆ 4000 ರೂಪಾಯಿ ಒಟ್ಟಿಗೆ ಹಣ ಕೊಡ್ತೀವಿ ಅಂತ ಹೇಳಿ ಇಲ್ಲಿ ತಿಳಿಸ್ತಾ ಇದ್ದಾರೆ. 14ನೇ ಕಂತಿನ ಹಣ ಪಡ್ಕೊಂಡವರು 15ನೇ ಕಂತಿನ ಹಣಕ್ಕೆ ಕಾಯ್ತಾ ಇರೋವಂಥವ್ರಿಗೆ ಅಂಥವ್ರಿಗೆ 2000 ರೂಪಾಯಿ ಹಣ ಬರೋದಷ್ಟೇ ಬಾಕಿ ಇದೆ ಅಂತಲೇ ಹೇಳ್ಬೋದು. ಹಾಗಾದರೆ 15ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ನೀವು ಕೇಳಿದ್ರೆ, ಈಗ ಆಲ್ರೆಡಿ ಬಿಡುಗಡೆ ಪ್ರಕ್ರಿಯೆ ನಡೀತಾ ಇದೆ, ಬಿಡುಗಡೆ ಆಗ್ತಾ ಇದೆ ಆವಾಗಲೇ. ಸೊ ನಿಮಗೆ ಕೊನೆಗೊಳ್ಳೋದು ಯಾವಾಗ, ಈಗಲೂ ಯಾರಿಗೆಲ್ಲ ಬಂದಿಲ್ಲ ಹಣಕ್ಕಾಗಿ ಕಾಯ್ತಾ ಇದ್ದೀರಲ್ಲ, ಸೊ ಅಂಥವ್ರು ಯಾರಿಗೆಲ್ಲ ಬಂದಿಲ್ಲ ಅಂದರೆ ಡಿಸೆಂಬರ್ ಫಸ್ಟ್ ವೀಕ್ ಒಳಗಡೆ ನಿಮಗೆ ಎಲ್ಲ ಒಂದು ಗೃಹಲಕ್ಷ್ಮಿಯರಿಗೂ ಕೂಡ 15ನೇ ಕಂತಿನ ಹಣ ನಾವು ಹಾಕ್ತೀವಿ ಅಂತೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಇದು ಕೂಡ ಒಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಸಾಕಷ್ಟು ಜನ 15ನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇದ್ದೀರಾ. ಈಗ ಆಲ್ರೆಡಿ ಬಂದಿರೋವಂಥವ್ರಿಗೆ ಇದೇನೋ ಏನೋ ಬಂದಿರೋವಂಥವ್ರಿಗೆ ಏನೂ ಸಮಸ್ಯೆ ಇಲ್ಲ, ಬಂದಿಲ್ಲ ಅಂತ ಹೇಳಿ ಸಾಕಷ್ಟು ಜನ ಕಾಯ್ತಾ ಇರ್ತೀರ. ಸೊ ಅಂಥವ್ರಿಗೆ ಯಾವಾಗ ಬರುತ್ತೆ ಅನ್ನೋದು ಕೂಡ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿ ತಿಳಿಸಿದರೆ, ಡಿಸೆಂಬರ್ ಫಸ್ಟ್ ವೀಕ್ ಮೊದಲನೇ ವಾರದ ಒಳಗಡೆ 15ನೇ ಮತ್ತು 14ನೇ ಕಂತಿನ ಹಣ ನಾವು ಪೂರ್ತಿಯಾಗಿ ಎಲ್ಲ ಒಂದು ಗೃಹಲಕ್ಷ್ಮಿಯರ ಒಂದು ಬ್ಯಾಂಕ್ ಖಾತೆಗೆ ಹಾಕ್ತೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಹಣ ಬಂದಿಲ್ಲ ಅಂತ ಹೇಳಿ ಯಾರೆಲ್ಲ ಕಾಯ್ತಾ ಇದ್ದೀರಾ ಅಂಥವರೆಲ್ಲ ಕೂಡ ಡಿಸೆಂಬರ್ ಒಂದು ವಾರದ ಒಳಗಡೆ ಕೂಡ ಹಾಕ್ತೀವಿ ಅಂತ ಹೇಳಿದ್ರಲ್ಲ, ಸೊ ಒಂದು ವಾರ ಟೈಮ್ ತೊಗೊಂಡಿದ್ದಾರೆ. ಸೊ ಅಲ್ಲಿವರೆಗೂ ಕೂಡ ವೇಟ್ ಮಾಡಿ ನೋಡಿ, ಹಣ ಬರುತ್ತೆ ಖಂಡಿತವಾಗ್ಲೂ ಕೂಡ. ಹಣ ಬಂದಿಲ್ಲ ಅಂತಂದರೆ ಅಂಥವ್ರಿಗೆ ಏನು ಅಪ್ಡೇಟ್ ಇದೆ ಅಂತ ಹೇಳಿ ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನವಂತೂ ಮಾಡ್ತೀನಿ. ಸೊ ಈಗ ಡಿಸೆಂಬರ್ ಫಸ್ಟ್ ವೀಕ್ ಒಳಗಡೆ ಗೃಹಲಕ್ಷ್ಮಿ 15 ಮತ್ತು 14ನೇ ಕಂತಿನ ಹಣ ಹಾಕ್ತೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಬಂದಿಲ್ಲದೆ ಇರೋವಂಥವ್ರು ಅವಾಗವಾಗ ನಿಮ್ಮ ಒಂದು ಬ್ಯಾಂಕ್ ಖಾತೆನ ಚೆಕ್ ಮಾಡ್ಕೊಳ್ತಾ ಇರಿ. ಯಾವಾಗ ಬರುತ್ತೆ ಅನ್ನೋದು ಕೂಡ ಗೊತ್ತಿಲ್ಲ. ಈಗ ಆಲ್ರೆಡಿ ಪ್ರಕ್ರಿಯೆ ಸ್ಟಾರ್ಟ್ ಆಗಿರೋದ್ರಿಂದ ಯಾವಾಗ ಬೇಕಾದರೂ ಬರ್ಬೋದು. ಇವತ್ತು ಬರ್ಬೋದು, ಇಲ್ಲ ನಾಳೆ ಬರ್ಬೋದು, ಅಥವಾ ನಾಡಿದ್ದು ಕೂಡ ಬರ್ಬೋದು. ಸೊ ಖಂಡಿತವಾಗ್ಲೂ ಕೂಡ ಹಣ ಅಂತೂ ಬಂದೇ ಬರುತ್ತೆ ಡಿಸೆಂಬರ್ ಒಂದು ವಾರದ ಒಳಗಡೆ. ಸೊ 15ನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇರೋವಂಥವ್ರೆಲ್ಲರೂ ಕೂಡ ಅವಾಗವಾಗ ನಿಮ್ಮ ಒಂದು ಬ್ಯಾಂಕ್ ಖಾತೆ ಚೆಕ್ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ ಹಣ ಬಂದಿದೆಯಾ ಇಲ್ವಾ ಅಂತ ಹೇಳಿ. ಸೊ ಇದು ಇವತ್ತಿನ ವಿಡಿಯೋ ಆಗಿರುತ್ತೆ, ಗೃಹಲಕ್ಷ್ಮಿ 15 ಮತ್ತು 14ನೇ ಕಂತಿನ ಹಣ ವಿಡಿಯೋ ಆಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಿಮಗೇನಾದರೂ ಈ ಒಂದು ವಿಡಿಯೋ ಕೂಡ ತುಂಬಾ ಯೂಸ್ಫುಲ್ ಅನಿಸುತ್ತೆ, ದಯವಿಟ್ಟು ಈ ಒಂದು ವಿಡಿಯೋ ಕೂಡ ಲೈಕ್ ಮಾಡಿ. ಆ್ಯಂಡ್ ಮರಿದೆ ಗೃಹಲಕ್ಷ್ಮಿ 15ನೇ ಕಂತಿನ ಹಣ ಬಂದಿದ್ದರೆ ಖಂಡಿತವಾಗ್ಲೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ನೀವು ಮಾಡುವಂಥ ಕಮೆಂಟು ಎಷ್ಟೋ ಜನಕ್ಕೆ ಕೂಡ ಗೊತ್ತಾಗುತ್ತೆ ಆ್ಯಂಡ್ ಅವ್ರಿಗೂ ಕೂಡ ಒಂದು ಹೋಪ್ ಬರುತ್ತೆ ಗೃಹಲಕ್ಷ್ಮಿ 15ನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತೇಳಿ. ಬಂದಿಲ್ಲ ಅಂತಂದರೆ ಅದನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ, ಅದ್ರ ಬಗ್ಗೆಯೂ ಕೂಡ ಸಾಕಷ್ಟು ಜನಕ್ಕೆ ಕೂಡ ಗೊತ್ತಾಗುತ್ತೆ. ಆ್ಯಂಡ್ 15ನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇರುವಂಥವರೆಲ್ಲರೂ ಕೂಡ ದಯವಿಟ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ತುಂಬಾ ಉಪಯೋಗ ಆಗಲಿ ಅಂತಲೇ ಹೇಳ್ತೀನಿ.